ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಏನು ನನ್ನ ರೆಸಿಪೀಸ್ ಎಲ್ಲ ಏನೂ ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಯಾಕಂದರೆ ಅಮ್ಮನ ನೋಡಬೇಕು, ಊರಿಗೆ ಹೋಗ್ಬೇಕು ಅನ್ನೋದೇ ನನಗೆ ತಲೆಯಾಗ ಎದ್ದೇ ಇದ್ದಿದ್ದರಿಂದ ಹಾಗಾಗಿ ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ನೆಕ್ಸ್ಟು ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇದು ಬಂದುಬಿಟ್ಟು ನಮ್ಮ ಕಲಬುರಗಿಯ ಬಸ್ ನಿಲ್ದಾಣ ಸ್ನೇಹಿತರೆ. ನಮ್ಮ ಪ್ರಯಾಣ ಪ್ರಾರಂಭ ಆಯಿತು ಇಲ್ಲಿಂದ. ಸಂಜೆ 6:30ಗೆ ಬಸ್ಸು ಬಿಡ್ತು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಸ್ನೇಹಿತರೆ. ಆ ಸಂಜೆ ವೇಳೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಲೈಟಿಂಗ್ಸ್ ಎಲ್ಲ. ಹಾಗೆಯೇ ಶನಿವಾರ ಭಾನುವಾರ ಅಂತಂದ್ರೇ ತುಂಬಾ ಗಜಿಬಿಜಿ ಅನ್ನೋ ರೀತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ತುಂಬ ಫುಲ್ಲು ರಶ್ ಅಂದರೆ ಇಷ್ಟು ರಶ್ ಇರುತ್ತೆ, ಅಷ್ಟು ಜನಸಂಖ್ಯೆ. ಅದು ಕಣ್ಣಿಂದ ನೋಡಿದ್ರಷ್ಟೇ ಗೊತ್ತಾಗೋದು ಸ್ನೇಹಿತರೆ. ಈ ರೀತಿಯಾಗೆಲ್ಲ ನೋಡ್ತಾಯಿದ್ರೆ ಅದು ಇದೇ ಆಗೋದಿಲ್ಲ, ಅಷ್ಟು ಜನ ಅಂತ ಅನ್ಬೋದು. ಬಸ್ ಅಂತೂ ಫುಲ್ಲು ರಶ್. ಯಾವಾದರೂ ಅಲ್ಲಿ ಬಂದಿದ್ದು ಒಂದು ಬಸ್ ಬಂತು ಅಂದರೆ ಅದು ಸುತ್ತಮುತ್ತ ಜೇನುಹುಳ ಏನು ಮೆತ್ಕೊಳ್ತಾವಲ್ಲ ಆ ರೀತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಜನ ಅದು ಎಲ್ಲಿಗೆ ಹೋಗ್ತಾರೋ ಎಲ್ಲಿಗೆ ಬರ್ತಾರೋ. ನಮಗೆ ಒಂದಿನ ಹೋಗ್ಬೇಕಂದ್ರೆ ಯಪ್ಪ ಹೇಗೆ ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಪ್ರತಿದಿನ ಅದು ಹೆಂಗೆ ಹೋಗ್ತಿರ್ತಾರೋ ಹೇಗೆ ಬರ್ತಾರೋ ಅಂತಲೇ ನನಗಂತೂ ಅದೇ ರೀತಿಯೇ ಅನ್ನಿಸೋದು. ಹಾಗೆಯೇ ಈಗ ಅದಾಗಿದ್ದಾದ್ಮೇಲೆ ನಾನು ಯಾವುದೇ ಕ್ಲಿಪ್ಪಿಂಗ್ಸ್ ಇದನ್ನು ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಬಂದಿದ್ದು ನಮ್ಮ ಸಿರಾ ಬೈಪಾಸ್ ಸ್ನೇಹಿತರೆ. ನಾವು ಸ್ಲೀಪರ್ ಕೋಚಿಗೆಲ್ಲ ಬಂದ್ವಿ ಅಂತಂದರೆ ಟೌನ್ ಒಳಗಡೆ ಹೋಗೋದಿಲ್ಲ, ಯಾಕಂದರೆ ಪಾಯಿಂಟ್ ಇರುವಂಥದ್ದು ತುಮಕೂರು. ಹಾಗಾಗಿ ಸಿರಾ ಒಳಗಡೆ ಹೋಗೋದಿಲ್ಲ ಸ್ನೇಹಿತರೆ. ಇಲ್ಲೇ ಬೈಪಾಸಲ್ಲೇ ನಿಲ್ಲಿಸ್ತಾರೆ. ಇಲ್ಲಿಂದ ನಾವು ಟೌನ್ ಒಳಗಡೆ ಬೇರೆ ವೆಹಿಕಲ್ಸಾಗಿ ಹೋಗಬೇಕು. ಹಾಗಾಗಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೊರಟ್ರು ಅವರು. ಹಾಗೆ ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ಆಗ ಸಮಯ ಬಂದುಬಿಟ್ಟು ಬೆಳಗ್ಗೆ 5 ಗಂಟೆ 4 ನಿಮಿಷ ಏನಾಗಿತ್ತು ಸ್ನೇಹಿತರೆ. ನಾನು ನೋಡಿದೆ ಟೈಮ್ ಎಷ್ಟಾಗಿದೆ ಅಂತೇಳಿ, 5 ಗಂಟೆ 4 ನಿಮಿಷ. ಹಾಗೆಯೇ ಇದು ಬಂದುಬಿಟ್ಟು ನಮ್ಮ ಸಿರಾದ ಬಸ್ ನಿಲ್ದಾಣ ಸ್ನೇಹಿತರೆ. ಇದು ಪ್ರೈವೇಟ್ ಬಸ್ಗಳೆಲ್ಲ ನಿಲ್ಲುತ್ತಲ್ಲ ಅದು. ಇಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಈ ಸಮಯದಲ್ಲಿ ಬಂದುಬಿಟ್ಟು ಟೈಮ್ ಎಷ್ಟಾಗಿತ್ತಪ್ಪ ಅಂದರೆ 5 ಗಂಟೆ 45 ನಿಮಿಷನೋ ಏನೋ ಆಗಿತ್ತು ಸ್ನೇಹಿತರೆ. ಆವಾಗ ಆ ರೀತಿ ಕಾಣ್ತಾಯಿತ್ತು. ಹಾಗೆಯೇ ಕನಕಾಂಬ್ರ ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಕಲರ್ಸ್ ಅಂತೂ ಸಖತ್ತಾಗಿ ಕಾಣಿಸ್ತಾಯಿತ್ತು. ಹಾಗೆ ಸ್ವಲ್ಪ ಊರಿಗೆ ಹೋಗ್ತೀವಿ ಅಂದರೆ ಹೂವು ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಬರೀ ಕೈಲಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಹೂವು ತೊಗೊಂಡೆ ನಾನು. 60 ರೂಪಾಯಿ ಏನೋ ಒಂದು ಮಾರು ಹೇಳಿದ್ರು ಸ್ನೇಹಿತರೆ. ಒಂದು ಮನೆ ಹತ್ರ ಎಲ್ಲ ಇರ್ತವೆ ಅಂತೇಳಿ ಒಂದು ಅರ್ಧ ಮಾರು ತೊಗೊಂಡೆ. ಹಾಗೆಯೇ ನಂತರದಲ್ಲಿ ಬಾಳೆಹಣ್ಣು ಎಲ್ಲದನ್ನು ಬೆಳಗ್ಗೆ ಟೈಮ್ ಅವ್ರವ್ರ ಕೆಲಸಕ್ಕೆ ಅವ್ರು ಹಾಜರಾಗ್ತಾ ಇರ್ತಾರೆ, ಕೆಲಸ ಮಾಡುವಂಥವ್ರು. ಈ ರೀತಿಯಾಗಿ ಕಾಣಿಸ್ತಿತ್ತು. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ ಇದು ಬಂದು ಹಾಡೆಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಂತರದಲ್ಲಿ ಇದು ನಮ್ಮ ಸಿರಾ ಸ್ನೇಹಿತರೆ. ಈ ಕಡೆ ಮುಂದಕ್ಕೆ ಏನು ಗಾಡಿಗಳು ಹೋಗ್ತಾ ಇದ್ದಾವಲ್ಲ, ಈ ಕಡೆ ಹೋದರೆ ತುಮಕೂರು, ಈ ಕಡೆ ಹೋದರೆ ದುರ್ಗ, ದಾವಣಗೆರೆ, ಬಳ್ಳಾರಿ ಈ ರೀತಿ ಬರುತ್ತೆ ಸ್ನೇಹಿತರೆ. ಹಾಗೆ ಈ ಕಡೆ ಬಂದ್ಬಿಟ್ಟು ಈಗ ನಾವು ಬರ್ತಾ ಇರುವಂಥದ್ದು ಉಳಿಯಾರು ರೋಡು ಸ್ನೇಹಿತರೆ. ಉಳಿಯಾರು, ಚಿಕ್ಕನಹಳ್ಳಿ ಈ ರೀತಿಯಾಗಿ ಹೋಗ್ತಾ ಇರುತ್ತೆ ಬುಕ್ಕಪಟ್ಟಣ. ಹೀಗೆ ನಾವು ಬುಕ್ಕಪಟ್ಟಣಕ್ಕೆ ಹೋಗಿ ನೆಕ್ಸ್ಟ್ ಇನ್ನೊಂದು ಬಸ್ಸಿಗೆ ಚೇಂಜ್ ಮಾಡಬೇಕು ಸ್ನೇಹಿತರೆ. ಡೈರೆಕ್ಟ್ ಬಸ್ಸಿಗೆ ಹೋಗಿದ್ವಿ ಅಂದರೆ 8:30ವರೆಗೂ ಕಾಯಬೇಕಾಗಿತ್ತು. ಹಾಗಾಗಿ ನಂತರದಲ್ಲಿ ಸ್ವಲ್ಪ ಹಾಗೆ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಡ್ಲಿ ಸ್ನೇಹಿತರೆ.
ಜಾತ್ರೆ
ಅಮ್ಮಗೆ ಬೇರೆ ಹುಷಾರಿಲ್ಲ, ಮಾಡಿರೋದಿಲ್ಲ.
ಜಾತ್ರೆ ದಿವಸ ತೆಗಿಬೇಕು.
ಮತ್ತು ನಾವು ಫುಲ್ಲು ಟಯರ್ಡ್ ಆಗಿರ್ತೀವಿ, ಮಾಡೋದಕ್ಕೆ ಎಲ್ಲ ಆಗಲ್ಲ ಅನ್ನೋದಕ್ಕೋಸ್ಕರ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವೆಲ್ಲ ಸ್ವಲ್ಪ ಕೈಕಾಲು ಮುಖ ಎಲ್ಲ ಅಲ್ಲೇ ಇದು ತೊಳ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ತಿಂಡಿ ತಿನ್ಕೊಂಡು ಊರಿನ ಕಡೆ ನಮ್ಮ ಪ್ರಯಾಣ ಪ್ರಾರಂಭ ಆಯಿತು ಸ್ನೇಹಿತರೆ. ಇದು ಬಂದ್ಬಿಟ್ಟು ಅಮ್ಮನ ಮನೆಗೆ ಹೋಗ್ತಾ ಇರುವಂಥದ್ದು. ಏನು ಗುಡ್ಡ ಇದು ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಅಲ್ಲೇ ಬರುವಂಥದ್ದು ಊರು ಬಂದ್ಬಿಟ್ಟು ಅದ್ರ ಪಕ್ಕದಲ್ಲೇ ಅಂತ ಹೇಳ್ಬೋದು. ಇಲ್ಲಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತೇಳಿ ಯಾವಾಗಲೂ ಇದು ಊರಿಗೆ ಹೋಗುವಾಗ ಬರೋ ಟೈಮಿಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿರ್ತೀನಿ ಸ್ನೇಹಿತರೆ. ಅದು ತುಂಬಾ ಖುಷಿ ಅಂತ ಅನ್ನಿಸ್ಬೋದು. ಯಾಕಂದರೆ ನಾನು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಓಡಾಡಿರುವಂಥ ಜಾಗ. ಹಾಗಾಗಿ ಇದು ಪ್ರತಿಯೊಂದು ಜಾಗನೂ ನೋಡಿ ಸ್ನೇಹಿತರೆ, ಇದು ಏನು ಚೇಂಜ್ ಆಗಿಲ್ಲ ಸ್ನೇಹಿತರೆ. ಏನು ರಸ್ತೆಗಳು ಕಿತ್ತೋಗಿರುತ್ತೆ ಮತ್ತು ಸರಿ ರಿಪೇರಿ ಮಾಡ್ತಾರೆ ಅಷ್ಟು ಬಿಟ್ಟರೆ ಅದು ಎಷ್ಟಿತ್ತು ಅವಾಗ ಎಷ್ಟಿತ್ತ ಇವಾಗೂ ಸೇಮ್ ಅಷ್ಟೇ ಇದೆ. ಆದರೆ ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು, ಇದನ್ನು ಹೊಲ ಎಲ್ಲ ಇದನ್ನು ಮಾಡಿರೋದು, ಮನೆಗಳು ಕಟ್ಕೊಂಡಿರೋದು, ಇದು ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಚೇಂಜ್ ಆಗಿಲ್ಲ, ಹಾಗೇನೇ ಇದೆ ಸ್ನೇಹಿತರೆ. ಇಲ್ಲಿ ಜುಂಜಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ರಸ್ತೆ ಸ್ನೇಹಿತರೆ. ಇಲ್ಲಿ ಒಳಗಡೆಯಿಂದ ನಾವು ಇಲ್ಲಿಂದನೂ ಬೇಕಂದ್ರೆ ಊರಿಗೆ ನಡ್ಕೊಂಡು ಹೋಗೋ ಟೈಮಿಗೆ ಇದು ಏನು ಗೇಟ್ ಇದು ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ತೋಟ ಸೆಂದೆಯಿಂದ ನಡ್ಕೊಂಡು ಹೋಗ್ಬಿಡ್ತೀವಿ ಸ್ನೇಹಿತರೆ. ಹತ್ರ ಆಗುತ್ತೆ ಅನ್ನೋದಕ್ಕೋಸ್ಕರ. ಗಾಡಿಗಳಲ್ಲಿ ಹೋಗಬೇಕು ಅಂದರೆ ಇಲ್ಲಿಂದ ಹೋಗೋದಕ್ಕೆ ಬರೋದಿಲ್ಲ, ನಾವು ಊರು ಸುತ್ತಾಕೊಂಡೇ ಬರಬೇಕಾಗುತ್ತೆ. ಇಲ್ಲಿಂದನೂ ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ತೆಂಗಿನ ಗಿಡಗಳು ಎಲ್ಲಿ ನೋಡಿದ್ರು ತೆಂಗಿನ ಗಿಡ, ಅಡಿಕೆ ಗಿಡನೇ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲ ಒಣಗಿದ ರೀತಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಅದೇ ಮಳೆಗಾಲದಲ್ಲಿ ಬಂದ್ವಿ ಅಂತಂದರೆ ಹಚ್ಚ ಹಸಿರಿನಿಂದ ಕೂಡಿರುತ್ತೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇವಾಗೆಲ್ಲ ಬಿಸಿಲು ಮತ್ತು ಏನು ಮಳೆ ಬಂತಂದರೆ ಎಲ್ಲ ಸ್ವಲ್ಪ ಚಿಗುರು ಬೇಕು ಚೆನ್ನಾಗಿ ಅನ್ನೋದಕ್ಕೋಸ್ಕರ ಇವಾಗೆಲ್ಲ ಏನು ಬಾದೆ ಹುಲ್ಲು ಅಂತ ಕರಿತೀವಿ ನಾವು, ಈ ಹುಲ್ಲಿಂದು ಎಲ್ಲ ಒಣಗಿರುತ್ತಲ್ವ, ಹಾಗಾಗಿ ಅದು ಚಿಗುರು ಬೇಕು ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದು ಕಡ್ಡಿಗೆ ನೀರು ಹಾಕ್ಬಿಟ್ಟು, ಬೆಂಕಿ ಕಡ್ಡಿಗೆ ನೀರು ಹಾಕಿದ್ರು ಅಂದರೆ ಅದು ಒಂದು ಸ್ವಲ್ಪ ಕೆರಿ ತಾಗ್ತಂದರೆ ಸಾಕು, ಇಡೀ ಎಲ್ಲದನ್ನು ಹತ್ಕೊಂಡು ಹುರಿದೋಗಿರುತ್ತೆ ಸ್ನೇಹಿತರೆ, ಹುಲ್ಲು ಗಿಡಗಳು ಎಲ್ಲದನ್ನು. ಹಾಗಾಗಿ ಕುರಿಗಳಿಗೆ ಈ ರೀತಿಯಾಗಿ ಮೇವು ಬೇಕಲ್ಲ, ಹಾಗಾಗಿ ಅದ್ರ ಇದು ಇರುವಂಥವ್ರು ಆ ರೀತಿ ಮಾಡ್ತಾರೆ. ಹಾಗೆಯೇ ನಮ್ಮ ಮಾವಿನ ಗಿಡಗಳು ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಬಂತಂದರೆ ಟರ್ನಿಂಗ್ ಇದೆ ನಮ್ಮ ಹೊಲ, ಮಾವಿನ ಗಿಡಗಳು. ಹಾಗೆಯೇ ಕಟ್ಟೆ ಸ್ನೇಹಿತರೆ, ಇನ್ನೇನು ಹತ್ರದಲ್ಲೇ ಇದೆ, ಮನೆ ಬಂದೇ ಬಿಡ್ತು. ನಾನು ಅಷ್ಟನ್ನೇ ಶೇರ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಬಂದ್ಬಿಟ್ಟು ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮೂರಿಗೆ ಬಂದಿದ್ದೀನಲ್ವಾ, ಹೂವು ಆಗಿದ್ದಾವೆ ಇವಾಗ. ಅದು ಜಾಲಗಿರಿ ಹೂವು ಅಂತೇಳಿ ಸೀಸನ್ ಇವಾಗ ಒಂದು ತಿಂಗಳು ಮಾತ್ರ ಇರುತ್ತೆ ಅದು ಹೂವು. ನನ್ನ ತಮ್ಮದಿರಿಬ್ಬರು ಹೋಗಿದ್ದಾರೆ ಹೂವು ತಗೊಂಡು ಬರೋದಕ್ಕೆ.
ಮಂಜ ಮಲ್ಲದು ಹುಡ್ಕಂಬ.
ಅಲ್ಲಿದ್ದಾರೆ ನೋಡಿ, ಅದು ಮರ ಏನು ಕಾಣಿಸ್ತಾ ಇದೆ ನೋಡಿ, ಗುಡ್ಡದ ತುದಿಯಲ್ಲಿ, ಬೆಟ್ಟದ ತುದಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗಿಡಗಳು, ಅಲ್ಲೇ ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾನೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರಷ್ಟೆ.
ನಂಗೆ ಕಾಣಿಸ್ತಿಲ್ಲ.
ಅಲ್ಲಿದ್ದಾರೆ ನೋಡಪ್ಪ, ಅಲ್ಲಿ ಇಬ್ಬರು ಮಾಮರು ಇದ್ದಾರೆ ನೋಡು. ಮಾಮ ಅಲ್ಲಿ ನಿಂತವ್ ನೋಡು ಮಾಮ, ಅಗಳು ವೈಟ್ ಶರ್ಟಲ್ಲಿ ಕಾಣ್ತಾನೆ ನೋಡು.
ಎಲ್ಲಮ್ಮ ಕೆಂಪು ವೈಟು
ಹನುಮಂತ ಮಾಮ ಗಿಡ ಹತ್ತೇವ್ ನೋಡು ಮೇಲೆ, ಮರದ ಮೇಲೆ.
ಕಾಣಿಸ್ತಿಲ್ಲ.
ನಿನಗೆ ಕಾಣಿಸಲ್ಲ ಬಿಡು.
ಅಲ್ಲಿ ಬೇರೆ ಬಟ್ಟೆ ನೋಡ್ತೈತೆ ನಮ್ಮ ಎಲ್ಲ ಎಲ್ಲ.
ಐ
ಅಮ್ಮ, ನಾನು ಮಲ್ಲದ ಪಿಚ್ಕೆ ಹುಡುಕ್ತೀನಿ.
ಹಾಗೇನೆ ಈ ಬಿಸಿಲು ತುಂಬ ಇದೆ ಸ್ನೇಹಿತರೆ. ಹಾಗೇನೆ ಇದು ಬೇಸಿಗೆ ಕಾಲ ಬಂತು ಅಂದರೆ ನೋಡಿ ಎಲ್ಲ ಗಿಡಗಳೆಲ್ಲ ಯಾವ ರೀತಿಯಾಗಿದೆ. ಗುಡ್ಡಕ್ಕೆಲ್ಲ ಆಲ್ರೆಡಿ ಹುಲ್ಲು ಚೆನ್ನಾಗಿ ಬರಲಿ ಅಂತೇಳಿ ಬೆಂಕಿ ಇಡ್ತಾರಲ್ವ, ಹಾಗಾಗಿ ಚಿಗುರು ಬರಬೇಕಲ್ಲ ಕುರಿ ಮೇಕೆಗಳಿಗೆ, ಕುರಿಗಳಿಗೆಲ್ಲ ತಿನ್ನೋದಕ್ಕೆ, ಹಾಗಾಗಿ ಎಲ್ಲ ಬೆಂಕಿ ಇಟ್ಬಿಡ್ತಾರೆ ಈ ದಿನದಲ್ಲಿ. ನಂತರದಲ್ಲಿ ಎಲ್ಲ ಚೆನ್ನಾಗಿ ಹುಲ್ಲು ಚಿಗುರು ಬರುತ್ತೆ, ಚೆನ್ನಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಇಟ್ಟಿದ್ದಾರೆ ನೋಡಿ ಕರ್ರಿಗೆಲ್ಲ. ಇಲ್ಲಿ ಕಾಣ್ತಾ ಇರೋದು ನಮ್ಮ ಮಾವಿನ ಗಿಡಗಳು. ಅದ್ರ ಮೇಲ್ಗಡೆ ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದಾರೆ ನೋಡಿ, ಕಪ್ಪು ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅದೆಲ್ಲ ಬೆಂಕಿ ಇಟ್ಟಿರುವಂಥದ್ದು. ಹಾಗೇನೆ ಇದು ನಮ್ಮ ಹೊಂಗೆ ಮರಗಳು ಎಲ್ಲ ಬಿಸಿಲಿಗೆಲ್ಲ ಎಲೆ ಉದುರಿದಾವೆ. ಪಕ್ಷಿಗಳ್ದು ಎಷ್ಟು ಚೆನ್ನಾಗಿ ನಾದ ಎಲ್ಲ ಕೇಳುತ್ತೆ ನೋಡಿ ಸೌಂಡ್, ತುಂಬಾ ಚೆನ್ನಾಗಿ. ಹಾಗೆ ನನ್ನ ಮಕ್ಕಳು, ತಂಗಿ ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ಹುಣಸೆ ಮರಗಳು ಇಬ್ಬರು ಆಟ ಆಡಿದ್ದು. ಹಾಗೇನೆ ಇಲ್ಲಿ ಜೇನಿತ್ತು ಇದರಲ್ಲಿ. ಹಾಗೇನೆ ಹೂವು ನೋಡಿ ಸ್ನೇಹಿತರೆ, ಒಂದ್ಸಲ ನಾನು ರಿಲಯನ್ಸ್ ಮಾರ್ಟ್ಗೆ ಹೋದಾಗ ತಿಕ್ಕೊಂಬಂದಿದ್ದೆ ಇದು.
ಎಲ್ಲತ್ತಲ್ಲ.
ಅಲ್ಲಿ ಅದೇ ಸೇಮ್ ಹೂವು ನೋಡಿ, ಬಳ್ಳಿ ಎಲ್ಲ ಆಗಿದೆ. ನೀರು ಎಲ್ಲ ಹಾಕಿಲ್ವಲ್ಲ, ಹಾಗಾಗಿ ಎಲ್ಲ ಒಣಗಿಕೊಂಡು ಹೋದಂಗೆ ಆಗಿದೆ. ಅಲ್ಲಿ ಏನಾದರೂ ಇದ್ದಾತು ಬರ್ರೋ ಈ ಕಡೆ ನೋಡಿ. ಎಲ್ಲ ಅಡಿಕೆ ಗಿಡಗಳು ಎಲ್ಲಾನೇ ಯಾವ ರೀತಿ ಆಗಿದೆ. ಬಿಸಿಲು, ನೀರಿರ್ಬೇಕು ಯಾವಾಗಲೂ ಅಡಿಕೆ ಗಿಡಕ್ಕೆ ಸ್ನೇಹಿತರೆ. ಹಂಗಾಗಿ ನೀರಿಂದಂತೂ ತುಂಬಾ ಪ್ರಾಬ್ಲಮ್ ಎಲ್ಲ ಕಡೆನೂ, ಇಲ್ಲೇ ಅಂತಲ್ಲ ಎಲ್ಲ ಕಡೆನೂ ಅಷ್ಟೇ, ಮಳೆ ಕಡಿಮೆ ಇರೋದ್ರಿಂದ. ಇದು ಬಂದ್ಬಿಟ್ಟು ನಮ್ಮ ಮನೆ, ಅದು ನಮ್ಮ ತಾತ ಅಜ್ಜಿ ಇದ್ದಿದ್ದಂಥದ್ದು ಹಳೆ ಮನೆ ಸ್ನೇಹಿತರೆ. ಈಗ ಬಂದ್ಬಿಟ್ಟು ಈ ಮನೆ. ಹಾಗೆಯೇ ಇದು ಚಿಕ್ಕಪ್ಪರ ಮನೆ. ನೆಕ್ಸ್ಟ್ ಅಲ್ಲೊಂದು ಹಾಕಿದ್ದಾರೆ, ಅದನ್ನು ಇನ್ನೊಂದು ಚಿಕ್ಕಪ್ಪರದು. ಮೂರು ಜನದ್ದು ಒಂದೇ ಕಡೆನೇ ಇದೆ. ದಾಸವಾಳದ್ದು ಎಳ್ಳಿ ಗಿಡ. ಹಾಗೆಯೇ ನೋಡಿ ಇದು ಹೂವಿನ ಗಿಡ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಗುಲ್ಬರ್ಗದಲ್ಲಿ ನಾನು ಹಾಕಿ ಅತ್ತೆ ಕೊಟ್ಟು ಕಳ್ಸಿದ್ದು ಹಾಕಿದ್ವಲ್ಲ, ಅದು ತೊಗೊಂಡು ಬಂದು ಅಮ್ಮ ಊರಿಗೆ ಬಂದಾಗ ಒಂದ್ಸಲ ತೊಗೊಂಡು ಬಂದಿದ್ರು, ಹಾಕಿದ್ರು. ಎಷ್ಟು ತುಂಬಾ ದೊಡ್ಡದಾಗ್ಬಿಡುತ್ತೆ ಫ್ರೀ ಜಾಗದಲ್ಲಿ ಇತ್ತು ಅಂದರೆ. ಸ್ವಲ್ಪ ನಾವು ಅಲ್ಲಿ ಇದರಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಇದೆ. ಹಾಗೇನೆ ಎಳ್ಳಿಕಾಯಿ ಗಿಡ ಸ್ನೇಹಿತರೆ, ಇದು ಎರಳಿಕಾಯಿ, ಇದೂ ಎರಳಿಕಾಯಿ ಗಿಡನೇ ಎರಡು. ಹಾಗೇನೆ ಇದು ಕರಿಬೇವು ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಹಾಗೇನೆ ಇವೆಲ್ಲ ಡೈರೆ ಹೂವಿನ ಗಿಡಗಳು. ನಮ್ಮಮ್ಮ ರಬ್ಬರೆಲ್ಲ ಹೋಗಿದ್ದವೆಲ್ಲ ಈ ರೀತಿ ಹಾಕಿದ್ದಾರೆ ಇಲ್ಲಿಗೆ. ಹಾಗೇನೆ ಶ್ರೀಗಂಧ ಸ್ನೇಹಿತರೆ, ಶ್ರೀಗಂಧ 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 ಅಂತ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ, ಮುದ್ದು ಮುದ್ದಾಗಿದೆ ತುಂಬಾ ಚೆನ್ನಾಗಿ. ಹಾಗೆಯೇ ಸ್ವಲ್ಪ ಹೂವುಗಳೆಲ್ಲ ಅರಳಿದಾವೆ. ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆಲ್ಲ ಹಾಗೆ ಬಿಟ್ಕೊಂಡಿದ್ದಾರೆ. ಇಲ್ಲಿದ್ರೆಲ್ಲ ಕ್ಲೀನಾಗಿರ್ತಿತ್ತು ಬ್ರಹ್ಮಕಮಲ. ಎರಳಿಕಾಯಲ್ಲಿ ಒಂದು ಎರಡಿದಾವೆ ನೋಡಿ ದಪ್ಪಂದು. ದಾಸವಾಳದ ಹೂಗಳು ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಆಗಿದ್ದಾವೆ, ತುಂಬಾ ಹೂಗಳೆಲ್ಲ ಬಿಟ್ಟಿದ್ದಾವೆ ನೋಡಿ. ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ, ಹೆಣ್ಮಕ್ಳೇನೆ ಮನೆ ಇದು ಲಕ್ಷಣ ಅಂತ ಹೇಳೋದು. ಅವ್ರಿಗೆ ಚೆನ್ನಾಗಿರ್ಲಿಲ್ಲ ಅಂದರೆ ಇದೇ ರೀತಿನೇ ನೋಡಿ. ಎಲ್ಲ ದಾಸವಾಳದ ಹೂಗಳು ಪೂಜೆಗೆಲ್ಲ ಅಷ್ಟು ತೆಕ್ಕೊಂತಾರೆ, ಉಳ್ದಿದ್ದಾವೆಲ್ಲ ಹಾಗೆ ಬಿಟ್ಟಿರ್ತಾರೆ. ಈಗ ಹುಷಾರಿಲ್ಲದೆ ಇರೋದಕ್ಕೆ ಎಲ್ಲವನ್ನು ಹಾಗೆ ಬಿಟ್ಟಿದ್ದಾರೆ, ಗಿಡದಲ್ಲೇ ಇದೆ.
ಹಾಗೆಯೇ ಇಲ್ಲೊಂದು ತೆಂಗಿನ ಗಿಡ ಇದೆ, ಕಾಯಿ ಹಾಕಿರ್ತೀವಲ್ಲ ಹಾಗೇನೆ ಮೊಳಕೆ ಬಂದಾಗಿರುವಂಥದ್ದು. ಇನ್ನು ಬೇರೆ ಕಡೆಗೆ ಅದನ್ನು ಇದನ್ನು ಮಾಡ್ಬೇಕು, ಇನ್ನೂ ದೊಡ್ಡದಾಗಬೇಕು. ಹಾಗೆಯೇ ಇಲ್ಲೊಂದು ಅಡಿಕೆ ಮರ, ಹಾಗೆಯೇ ಇದು ನಿಂಬೆ ಗಿಡ, ಸೀಬೆ ಗಿಡ. ನಿಂಬೆಕಾಯಿ ನೋಡಿ ಚಿಕ್ಕ ಚಿಕ್ಕದು ಬಿಟ್ಟಿದ್ದಾವೆ. ಹೂವು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ಹಾಗೆ ಇದ್ದಾವೆ ಗಿಡದಲ್ಲಿ ಹೂವುಗಳು ಎಲ್ಲ. ನೆಕ್ಸ್ಟ್ ಅಲ್ಲಿಂದ ಬಂದರೆ ಈ ಕಡೆ ಬಂದರೆ ಇದು ತುಂಬ ದೊಡ್ಡ ಮರ ಆದಂಗಾಗಿತ್ತು, ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಕನಕಾಂಬ್ರ ಹೂವಿನ ಗಿಡ ಎಲ್ಲ, ಗುಲಾಬಿ ಗಿಡ ಎಲ್ಲ ಒಣಗೋಗಿದೆ. ಕಣಗಿಲೆ ಹೂವಿಂದು, ದಾಸವಾಳದ್ದು ಎಲ್ಲ ಒಣಗೋಗಿದೆ. ಹಾಗೆಯೇ ಇದು ಮಲ್ಲೆ ಹೂವಿನ ಗಿಡ ಸ್ನೇಹಿತರೆ, ಇಷ್ಟಿದ್ದಾವೆ. ಇಲ್ಲೊಂದು ಗುಲಾಬಿ ಗಿಡ, ಪಪ್ಪಾಯ ಹಣ್ಣಿನ ಗಿಡ ಈ ರೀತಿಯಾಗಿ ಕಾಣುತ್ತೆ ನೋಡಿ ಸ್ನೇಹಿತರೆ. ನೀರೆಲ್ಲ ಹಿಂಗೆ ಹಿಡ್ದಿಟ್ಕೊಂಡಿದ್ದಾರೆ ನೀರು. ಹಾಗೆಯೇ ಈ ಹೂವು ಬಂದ್ಬಿಟ್ಟು ತುಂಬಾ ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ವರ್ಷಕ್ಕೆ ಒಂದೇ ಸರಿ ಹೂವು ಬರುವಂಥದ್ದು. ಅದು ಇದು ಒಂದು 20 ದಿನ ಒಂದು ತಿಂಗಳೇನೋ ಇರುತ್ತೆ ಅಷ್ಟೇ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಫುಲ್ ಎಲ್ಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ. ಹಾಗೆಯೇ ಕುತ್ಕೊಂಡೆಲ್ಲ ಇದನ್ನು ಮಾಡ್ತಾಯಿದ್ರಲ್ಲ ಹೂವು, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇ. ಇದೇ ಸ್ನೇಹಿತರೆ ಇದು ಕ್ಲಿಪ್ಪಿಂಗ್ಸು, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೈಟಿಯಲ್ಲಿ ಕುತ್ಕೊಂಡಿದ್ದಾರಲ್ಲ ಅವ್ರು ಬಂದ್ಬಿಟ್ಟು ಅಮ್ಮ, ಈ ಕಡೆ ಕುತ್ಕೊಂಡಿರುವಂಥವ್ರು ದೊಡ್ಡಮ್ಮ ಸ್ನೇಹಿತರೆ, ಈ ಕಡೆ ತಮ್ಮ ಕುತ್ಕೊಂಡಿದ್ದಾನೆ, ಇನ್ನೊಬ್ಬ ತಮ್ಮ ಬಂದ್ಬಿಟ್ಟು ಈ ಕಡೆ ನಿಂತ್ಕೊಂಡಿದ್ದ. ನನಗೋಸ್ಕರ ನಾನು ಊರಿಗೆ ಬರ್ತೀನಿ ಅಂತಂದು ಇದಕ್ಕೆ ನಮ್ಮ ಅಕ್ಕ ಬರುತ್ತೆ ಅಂತೇಳಿ ಹೋಗಿ ತಗೊಂಡು ಬಂದಿದ್ರು. ತುಂಬಾ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಹಾಗೆ ಮಾತಾಡ್ತಾಯಿದ್ರು ಸ್ವಲ್ಪ, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ನಗಾಡ್ತಾಯಿದ್ರು ನಮ್ಮ ದೊಡ್ಡಮ್ಮ ಬಂದ್ಬಿಟ್ಟು ನಗಿಸ್ತಾ ಇದ್ದೆ, ಈಗ ವಿಡಿಯೋ ಮಾಡ್ಕೊಳ್ತೀನಿ ನೋಡು ದೊಡ್ಡಮ್ಮ ಅಂತ ಹೇಳ್ತಿದ್ದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.